ಗೈಸ್ ಫೈನಲಿ ಗುಂಡೋಡಿಸ್ದ ಅಣ್ಣ. ನೋಡ್ರಿ ಹೆಂಗ್ ಕಾಣಿಸ್ತಾನೆ ಅಂತ. ಏನ್ ಚಿಂದಿ ಅಲ್ವಾ ಅಣ್ಣ?
First time.
Actually guys ನಮ್ಮನ್ನ ಇವಾಗ ಮೇಲೆ ಬಿಟ್ರು. ಚೆಕಿಂಗ್ ಎಲ್ಲ ಮುಗಿಸ್ಕೊಂಡು, ಪ್ಲಾಸ್ಟಿಕ್ ಎಲ್ಲ ಮೇಲೆ ಅಲೋ ಮಾಡಲ್ಲ, ಸೊ ಅದಕ್ಕೋಸ್ಕರ ಚೆಕಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಮೇಲೆ ಹೋಗ್ತಾ ಇದೀವಿ. ಅಜ್ಜಿ ಹೆಂಗ್ ಹೋಗ್ತಾರ ಗೊತ್ತಾ? ನಾನ್ ಫಸ್ಟು ನಾನ್ ಫಸ್ಟು ನಾನ್ ಫಸ್ಟು ಅಂತ ಹೋಗ್ತವ್ರೆ. ಅಲ್ಲೋಗಿ ಒಂದ್ ಕಡೆ ಕಾರ್ ಹಾಕೊಂಡ್ ಮಲ್ಕೊಂಡ್ಬಿಟ್ಟಿರ್ತಾರೆ 8 ಗಂಟೆಗೆ ಹೋಗುತ್ತೆ.
F1 racing ನಡೀತಾ ಇದೆ.
ಏನ್ ಬೆಟ್ಟದ ಮೇಲೆ ಹೋಗೋದೆ, ಇನ್ನೊಂದು 20 ನಿಮಿಷ ಹೊರಟೋಗ್ಬಿಡ್ತೀವಿ ಮೇಲೆ. ಸೊ ವ್ಯೂವೆಲ್ಲ ಚೆನ್ನಾಗಿದೆ, ಬಟ್ ನಾನು ಇವಾಗ ಏನು ತೋರಿಸ್ತಾ ಇಲ್ಲ. ಏನಕ್ಕಪ್ಪ ಅಂದ್ರೆ ನೈಟು ಏನು ಕಾಣಿಸಲ್ಲ, ಕತ್ಲೆ ಫುಲ್ಲು. ಸೊ ಲೈಟಿಂಗ್ಸ್ ಅಷ್ಟೇ, ಸಿಟಿ ಕಾಣಿಸುತ್ತೆ ಅಷ್ಟೇ. ಆದ್ರೂ ಒಂದ್ಸರಿ ತೋರಿಸ್ತೀನಿ ನೋಡಿ. Alto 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 Maruti 800 ಅಲ್ಲ. ನೋಡ್ರಿ ಹೆಂಗ್ ಹೋಗ್ತವೆ, ನಾನ್ ಫಸ್ಟು ನಾನ್ ಫಸ್ಟು ಅಂತ. ಅಲ್ಲಿ ದರ್ಶನಕ್ಕೆ ನೋಡಿದ್ರೆ 8 ಗಂಟೆಗೆ 9 ಗಂಟೆಗೆ ಬರ್ತಾರೆ. ನೋಡಿ ಗಾಯ್ಸ್, ಹಿಂಗೆ ಕಾಣಿಸುತ್ತೆ ಸಿಟಿ. ಇದು ಫುಲ್ಲು ತಿರುಪತಿ. ನಾವು ತಿರುಮಲಗೆ ಹೋಗ್ತಾ ಇರೋದು. ಆಕ್ಚುಲಿ ಇದು ಕೆಳಗಡೆ ಇರೋ ತಿರುಪತಿ, ಇವಾಗ ತಿರುಮಲಗೆ ಹೋಗ್ತಾ ಇದೀವಿ. ಮೇಲೆ ಇನ್ನೇನು ಕಲ್ಯಾಣಿಯಲ್ಲಿ ಇಳಿದು ಸ್ನಾನ ಗೀನ ಎಲ್ಲ ಮಾಡ್ಕೊಂಡು 6 ಗಂಟೆ ಅಷ್ಟರಲ್ಲಿ ದರ್ಶನಕ್ಕೆ ಹೋಗ್ಬಿಡ್ಬೇಕು ಅಂತ ಪ್ಲಾನ್ ಐತೆ. ಹುಡುಗರೆಲ್ಲ ಏನ್ ಮಾಡ್ತಾರೋ. ಈ ಆನೆ ಒಂದ್ ಬೇಗ ಸ್ನಾನ ಮಾಡ್ಬಿಟ್ರೆ ಅಷ್ಟೇ ಸಾಕು ನನ್ಗೆ. ನುಗ್ತವ್ನೆ. ಇವತ್ ಬೇಗ ದರ್ಶನ ಆಗೋದ್ರೆ ಸಾಕು, ಕೆಲ್ಸಕ್ಕೆ ಬರೋ ಹೋಗ್ಬೇಕು. ಸೊ ಗಾಯ್ಸ್ ತಿರುಪತಿಗೆ ಬಂದ್ವಿ ಫೈನಲಿ ನಮ್ಗೆ ಇವಾಗ. ಸೊ ಇವಾಗ ಅಣ್ಣ ಗುಂಡು ಹೊಡ್ಸ್ಬೇಕಂತೆ, ಒಡ್ಸಕ್ಕೆ ಅಂತ ಹೋಗ್ತಾ ಇದೀವಿ.
ಓಡ್ಸೋದ್ ಮೇಲೆ ಮತ್ತೆ ವ್ಲಾಗ್ ಅಲ್ಲಿ ಸ್ಟಾರ್ಟ್.
ಅಣ್ಣ ಒಡ್ಸದ ಮೇಲೆ ಯಾವ ತರ ಕಾಣಿಸ್ತಾನೆ ಇವಾಗ. ಕಿಡ್ನಾಪರ್ ಅಂತ ಹೇಳ್ತಾವನೆ, ಕಿಡ್ನಾಪರ್ ಅಂತ ಹೇಳ್ತಾವನೆ. ಗುಂಡೋಡ್ಸಿದ್ಮೇಲೆ ರಿಯಲ್ ಆಗಿ ಕಿಡ್ನಾಪರ್ ಆಗೋತಾನೆ ನಿಜವಾಗ್ಲು. ಮಕ್ಳು ಮರಿ ಇದೆ ಕಡೆ ಎಲ್ಲ ಓಡಾಡ್ಬೇಡಲ್ಲ.
ಆಯ್ತು ಬ್ರೋ.
ಸ್ಕೂಲ್ ಹತ್ರ ಎಲ್ಲ ಹೋಗ್ಬೇಡ ಒಂದ್ ವಾರ, ಕೂದ್ಲು ಬರೋವರ್ಗು.
ಅದು
ಫೈನಲಿ ತಿರುಮಲಾಗ್ ಬಂದ್ವಿ.
ತಿರುಮಲಗ್ ಬಂದಿದೀವಿ. ಅಣ್ಣ ಗುಂಡೋಡ್ಸ್ಕೊಂಡು ನಾವು
ಇನ್ನ ನಮ್ ಬಾಸ್ಗೆ ಗುಂಡೋಡ್ಸ್ಬಿಟ್ಟು ಕಲ್ಯಾಣಿಲಿ ಹೋಗ್ಬಿಟ್ಟು ಧುಮುಕ್ಬಿಟ್ಟು ದರ್ಶನಕ್ಕೆ ಹೋಗ್ತಾ ಇರೋದೆ.
ಮನೆಗೆ
ಈಜಾಡ್ಬಿಟ್ಟು ನನ್ಗೆ ಇವಾಗ ಚಳಿ ಆಗ್ತೈತೆ, ನನಗ್ ನೀರಂದ್ರೆ ಭಯ. ಓ ಏನ್ ಮಾಡ್ಬೇಕು ಒಂದು ಗೊತ್ತಾಗ್ತಾ ಇಲ್ಲ. ನಾನ್ ಬಿಸ್ನೀರ್ ಸ್ನಾನ ಮಾಡ್ಬಿಡ್ತೀನಪ್ಪ, ಏನಾದ್ರೂ ಮಾಡ್ಕೊಳ್ರಿ.
ಇಲ್ಲ.
ಯಾರನ್ನ ಕೇಳೋಣ ಗುಂಡು ಎಲ್ಲಿ ಹೊಡಿತವ್ರೆ ಅಂತ, ಯಾರನ್ನ ಹೇಳ್ತಾರೆ. ನಾನು ಈ ಕಡೆ, ನಾನು ಹೋದ್ಸಲಿ ಹೊಡ್ಸಿದ್ದು ಈ ಕಡೆ ಅಲ್ಲ.
ಎಲ್ಲಿ ಗುಂಡೋಡ್ಸೋದು ಇವಾಗ? ಗೈಸ್ ಫೈನಲಿ ಗುಂಡೋಡಿಸ್ದ ಅಣ್ಣ. ನೋಡ್ರಿ ಹೆಂಗ್ ಕಾಣಿಸ್ತಾವನೆ ಅಂತ. ನಿಮ್ ಚಿಂದಿ ಅಲ್ವಾ ಅಣ್ಣ?
First time.
Guys first time ಅಂತೆ ಗುಂಡೋಡ್ಸಿರೋದು. ನಾನು ಫಸ್ಟ್ ಟೈಮ್ ಗುಂಡೋಡ್ಸ್ದಾಗ ಹೆಂಗಿದ್ದೆ ಗೊತ್ತಾ? ಫೋಟೋ ಹಾಕಿರ್ತೀನಿ, ನೀವೇ ನೋಡ್ಕೊಳ್ಳಿ. ತುಂಬ ಮಗು ತರ ಕಾಣಿಸ್ತಾ ಇದ್ದೆ. ನಮ್ಮ ಮನೆಗೆ ಯಾರು ನಂಬ್ತಾ ಇರ್ಲಿಲ್ಲ ನಾನು ಅಂದ. ಇವನು ಇವ್ರ ಮನೆಗೆ ಯಾರು ನಂಬಲ್ಲ.
ಮನೆಯವ್ರ ಯಾಕೆ ನಾನೇ ನಂಬ್ತಾ ಇಲ್ಲ ನನ್ನನ್ನ.
ಗೈಸ್ ಇಲ್ಲಿ ಪರ್ಚೇಸಿಂಗ್ ಎಲ್ಲ ಇದೆ, ಬರ್ಬೇಕಾದ್ರೆ ತಗೋಣ ಏನಾದ್ರು ಮನೆಗೆ. ನನ್ನ ತಂಗಿ ಹೇಳೋಗ ಏನ್ ತಗೊಬೇಕು ಅಂತ ತೋರಿಸ್ತೀನಿ ನಾನು ಏನ್ ತಗೊಂತೀನಿ ಅಂತ ಎಲ್ಲಾನು. ಇವಾಗ ಸದ್ಯಕ್ಕೆ ಒಂದು ಬ್ರಷ್ ತಗೊಂಡಿದೀವಿ ಹಲ್ಲುಜ್ಜಕ್ಕೆ. ಹಲ್ಲುಜ್ಕೊಂಡು ಇವಾಗೆಲ್ಲ ಈಜಾಡ್ಕೊಂಡು, ನನ್ಗೆ ಈಜು ಬರಲ್ಲ, ನೀವು ಅನ್ಕೊಂಡಿರೋ ಥರ ಎಲ್ಲಾನು. ನನಗೆ ನೀರಂದ್ರೇನೆ ಆಕ್ಚುಲಿ ಭಯ ಸಿಕ್ಕಾಪಟ್ಟೆ, ಅದ್ರಲ್ಲಿ ಈಜು ಬೇರೆ.
ಜಲಗಂಡವಿದೆ.
ಮೇ ಬಿ ನೀನ್ ಹೇಳ್ದಂಗೆ ಜಲಗಂಡ ಇರ್ಬೋದು.
ನನಗೂ ಕೂಡ.
ಸೊ ಹಂಗಂತ ಏನು ಇಲ್ಲ, ನಾನು ಇವಾಗ ಮುಳುಗ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ.
ನನಗೂ ಕೂಡ ಚಿಕ್ಕ.
ಸೊ ಅದೆಲ್ಲ ನೋಡ್ಕೊಂಡು ಮುಳುಗ್ಕೊಂಡು ದರ್ಶನಕ್ಕೆ ಹೋಗ್ಬಿಟ್ರೆ ಅಷ್ಟೇ ಸಾಕು. ಯಾರನ್ನೋ ಕೇಳಿದ್ವಿ, ಒಂದು 6 ಅವರ್ಸ್ ಇಂದ 7 ಅವರ್ಸ್ ಆಗ್ಬೋದು ಅಂತ ಹೇಳಿದಾರೆ ದರ್ಶನಕ್ಕೆ. ನಮ್ಮವ್ರು ಓಡ್ತಾವ್ರ ಅವಾಗ್ಲೇ, ನಾವೇ ನಿಧಾನಕ್ಕೆ ಹೋಗ್ತಾ ಇರೋದು. ನೋಡೋಣ, ಸ್ನಾನ ಎಲ್ಲ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ ನಿಮ್ಗೆಲ್ಲ ಮುಗಿಸ್ಕೊಂಡು. ಸೊ ಅಲ್ಲಿಗಂಟ ಸ್ಟೇಟ್ ಉಂಡು. ರಂಗೋಲಿ ಎಲ್ಲ ಹಾಕಿ ನಮ್ಮನ್ನೆಲ್ಲ welcome ಮಾಡ್ತವ್ರೆ ತಿರುಪತಿಯಲ್ಲಿ, ಅಂದ್ರೆ ತಿರುಮಲದಲ್ಲಿ. ನಾವು ಇನ್ನೇನು ದರ್ಶನಕ್ಕೆ ಹೋಗ್ಬೇಕು, ಹೋಗೋಣ. ಇದೇ ಕಲ್ಯಾಣಿ, ಇಲ್ಲೆಲ್ಲ ಸ್ನಾನ ಮಾಡ್ಕೊಂಡು ಮುಳುಗಿ ಎದ್ದೋಳಿ ದರ್ಶನಕ್ಕೆ ಹೋಗ್ಬೇಕು. Guys Kalyani not open, open ಇಲ್ಲ, ಬೀಗ ಹಾಕ್ಬಿಟ್ಟವ್ರೆ ನೋಡಿ. ಇನ್ನೇನಿಲ್ಲ, ಆಚೆ ಕಡೆನೇ ಸ್ನಾನ ಮಾಡಬೇಕು ಇವಾಗ. ವಿನಯ್ ಅವನೇ, ನಾನು
ಇದ್ದಿದ್ರೆ ಚೆನ್ನಾಗಿರೋದು.
ಇದ್ದಿದ್ರೆ ಚೆನ್ನಾಗಿರೋದು, ಈಜಾಡ್ಬೋದಿತ್ತು, ನಾನು ಈಜು ಕಲಿಬೋದಿತ್ತು. ಬಟ್
ಅಯ್ಯೋ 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 ಅಯ್ಯೋ, ನನಗೆ ರೈಸ್ BP rice ಮಾಡ್ಬೇಡ ನೀನ್ ತಾಯಿನಾಕೆ. ನನ್ಗೆ ಏನೋ ತಲೆಗತ್ತಿರೆ.
ಎನಿವೇಸ್ ನೋಡೋಣ, ನೆಕ್ಸ್ಟ್ ಟೈಮು ಎಲ್ಲಾನ ಸ್ವಿಮ್ಮಿಂಗ್ ಪೂಲಲ್ಲಿ ಬೀಳ್ತೀನಿ. ಅಲ್ಲೇನಾ, ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದು ಇದು ಹಾಂ ಅಲ್ಲೇ ಮಾಡೋದು, ಇಲ್ಲೇ ಮಾಡೋದು.
ಬಿಟ್ಬಿಡಪ್ಪ, ನಾನಿದ್ದೀನಿ. ಎಷ್ಟು ಗಂಟೆ? ಫ್ರೆಶ್ ಮಾಡ್ಕೊಂಡು ಸ್ನಾನ ಮಾಡ್ಬಿಡೋಣ. ಒಂದೆರಡು 5:45 6 ಗಂಟೆ.
ನಾನು ಮೂರೇ ಜಗ್ಗಿ ಹಾಕೊಳೋದು, 3 ಜಗ್ ಮೇಲೆ ಒಂದು ಜಗ್ಗ ಹಾಕೊಳಲ್ಲ.
ಉಯ್ಕೊಳೋದೇ ಸೋಪು ಶಾಂಪು ಹಾಕೊಂಡು ಬರೋದಷ್ಟೇ.
ಸೋಪು ಶಾಂಪೂನು ಹಾಕಲ್ಲ
ఛీ! ఎందుకురా నీకు ఏసు బతుకు? ఛీ! ఎందుకురా నువ్వు బతుకుతావు? ఛీ!
ನಾನು. ಯಾಕೆ ಸ್ನಾನ ಮಾಡ್ಕೊಂಡಿಲ್ವಾ?
ಕೊಳಕ್ ಕೊಳಕ್ಕೆ ನನ್ನ ಮಗ ಅವನು.
ಸ್ನಾನ ಮಾಡ್ಕೊಂಡ್ ಬಂದಿಲ್ವಾ? ಹಾ ಹೇಳು. ಇವತ್ತಂದ್ರೆ ಅಷ್ಟೇ, ಯಾವಾಗೂ ಅಷ್ಟೇ ಅಣ್ಣ. ಇಬ್ರು ಹೋಗ್ಬಿಟ್ಟು ಬರ್ಲಿ, ಇಬ್ರು ಆಮೇಲೆ ಹೋಗೋಣ. ಗೈಸ್ ಫೈನಲಿ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡ್ವಿ. ನಾ ದರ್ಶನಕ್ಕೆ ಹೋಗ್ಬೇಕು. ಬ್ಯಾಗ್ಸ್ ಎಲ್ಲ ಒಂದ್ ಕಡೆ ಇಟ್ಬಿಟ್ಟು ಲಾಕರಲ್ಲಿ ಇಲ್ಲ ಕಾರಲ್ಲೇ ಇಟ್ಬಿಟ್ಟು ದರ್ಶನಕ್ಕೆ ಹೋಗೋದೆ. ಮೊಬೈಲ್ ಎಲ್ಲ ಏನು ಅಲೋ ಮಾಡಲ್ಲ. ಸೊ ದರ್ಶನ ಮುಗಿಸ್ಕೊಂಡ್ಬಂದು ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿಗಂಟ ಸ್ಟೇ ಟ್ಯೂನ್. ಗಾಯ್ಸ್ ಇವಾಗ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದೀವಿ. ಇನ್ನೇನು ಹತ್ತತ್ರ ಕರ್ನಾಟಕ ಬಾರ್ಡ್ರು
ಮುಳುಬಾಗಿಲು
ಹತ್ರ ಬಂದಿದೀವಿ. ಯಾಕಪ್ಪ ಇಷ್ಟೊತ್ತಿನಲ್ಲಿ ವಿಡಿಯೋ ಮಾಡ್ತಾವನೆ ಅಂದ್ರೆ, ನೆನ್ನೆ ಎಲ್ಲ ಫುಲ್ಲು ಟಯರ್ಡು. 19 ಅವರ್ ಆಗಿದೆ ನಮ್ಗೆ ದರ್ಶನ ಆಗೋದಕ್ಕೆ.
ಹತ್ತತ್ರ 1 ಲಕ್ಷ ಜನ ದರ್ಶನ ಮಾಡಿರೋದು ನಿನ್ನೆ.
ನೋಡಿ ಗೈಸ್, ನೀವೇನಾದ್ರೂ ಬರ್ಬೇಕು ಅಂತ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ರೆ ದಯವಿಟ್ಟು ಟಿಕೆಟ್ ಬುಕ್ ಮಾಡ್ಕೊಂಡು ಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ. ಒಂದ್ 5
ಟಿಕೆಟ್ ಬುಕ್ ಮಾಡಿಲ್ಲ ಅಂದ್ರೆ ಇನ್ನೊಂದು 10 ದಿನ ಬಿಟ್ಟು ಬನ್ನಿ.
ಟಿಕೆಟ್ ಬುಕ್ ಮಾಡ್ಕೊಂಡ್ ಬಂದ್ರೆ ಒಂದು 5 ಅವರ್ಸ್ ಅಲ್ಲಿ ಆಗೋಗುತ್ತೆ ದರ್ಶನ ಎಲ್ಲಾನು. ಸೊ ನಿನ್ನೆ ಅಂತೂ ಫುಲ್ಲು ಟಯರ್ಡು. ರಾತ್ರಿ
ಬೆಳಗ್ಗೆ 6 ಗಂಟೆಗೆ ಹೋಗಿದ್ದಕ್ಕೆ ರಾತ್ರಿ 11:30ಗೆ ದರ್ಶನ ಆಗಿದೆ.
11:30ಗೆ ನಾವ್ ಈಚೆ ಬಂದಿದ್ದು. ಅದು ದರ್ಶನ ಮಾತ್ರ. ಲಾಡುಗ್ ಬೇರೆ ಸಪ್ರೇಟ್ ಆಗಿ ಹೋದ್ವಿ, ಅಲ್ಲೂ ಕ್ಯೂ, ಎಲ್ಲೆಲ್ಲೂ ಕ್ಯೂ.
ಎಲ್ಲೆಲ್ಲ ನಾನೇ, ಎಲ್ಲೆಲ್ಲ ನಾನೇ, ಎಲ್ಲೆಲ್ಲ ನಾನೇ.
ಜನಕ್ಕೆ ಏನಾಗುತ್ತೋ ಗೊತ್ತಿಲ್ಲ, ಒಂದೊಂದ್ಸರಿ ಹೆಂಗ್ ಬರ್ತಾರೆ ಅಂದ್ರೆ ನಿಂತ್ಕೊಳಕ್ಕೂ ಜಾಗ ಇರಲ್ಲ, ಕುತ್ಕೊಳಕ್ಕೂ ಜಾಗ ಇರಲ್ಲ, ಹಂಗ್ ಬಂದ್ಬಿಡ್ತಾರೆ.
ಏಯ್ ಯಾವನ ಚಾರ್ಜ್ ಹಾಕ್ಬಿಟ್ಟಿದ್ದೀನಿ.
ಬೇರೆ ಟೈಮಲ್ಲಿ ಮಾತ್ರ ಹೋದ್ಸಲಿ ಹೋದಾಗ ನಾವು ಬರೀ 6 ಅವರ್ಸ್ಗಲ್ಲೇ ಆಗೋಯ್ತು.
ಕಿತ್ತೋಗಿದೆ ಇದು. ಈ ಯಾವ್ದೋ ಕುಕ್ಕಲ ದೊಡ್ಡಿ ಅಂತೆ ಊರ ಹೆಸರು.
<laughs> ಹೋದ್ಸಲಿ ಹೋದಾಗ ಬರೀ 6 ಅವರ್ಸ್ ಅಷ್ಟೇ ಫ್ರೀ ದರ್ಶನ. ಅದೂನು
ಜಸ್ಟ್ ಇವಾಗ ಒಂದ್ ಊರ್ ನೋಡ್ದೆ, ಆ ಊರ ಹೆಸರು ಏನ್ ಗೊತ್ತಾ? ಕುಕ್ಕಲ ದೊಡ್ಡಿ ಅಂತೆ. ಅಂದ್ರೆ ಕನ್ನಡದಲ್ಲಿ ನಾಯಿಗಳ ಹಟ್ಟಿ.
ಹಂಗೆ ಆಂಧ್ರದಲ್ಲಿ ಏನ್ ಮಾಡಕ್ ಆಗಲ್ಲ, ನಾವು ಟ್ರಾನ್ಸ್ಲೇಟ್ ಮಾಡ್ಕೊಂಡ್ರೆ ನಗು ಬಂದ್ಬಿಡ್ತೈತೆ ಕೆಲವೊಂದು ಊರುಗಳ ಹೆಸರು. ಸೊ ಇನ್ನೇನು ಬಂದ್ಬಿಟ್ವಿ ಬಾರ್ಡ್ರ್ ಹತ್ರ. ಇವಾಗ ಒಂದು ಟೀ ಸ್ಟಾಪ್ ಹಾಕಿ ಟೀ ಕುಡ್ಕೊಂಡು ಕಾರ್ ಹತ್ಕೊಂಡು ಸೀದಾ ಮನೆ ಕಡೆ ಹೋಗ್ತಾ ಇದೀವಿ. ಸೊ ಯಾರನ್ನ ಪ್ಲಾನ್ ಮಾಡ್ಕೊಂಡು ತಿರುಪತಿಗೆ ಬರ್ಬೇಕು ಅಂತಂದ್ರೆ ಫಸ್ಟೇ ಟಿಕೆಟ್ನ ಬುಕ್ ಮಾಡ್ಕೊಂಡ್ ಬನ್ರಿ. ಲಿಟ್ರಲಿ ಜನ ಮಾತ್ರ ಸಿಕ್ಕಾಪಟ್ಟೆ ಅವ್ರೆ, ಇಲ್ಲಾಂದ್ರೆ ಇನ್ನೊಂದ್ ತಿಂಗಳು ಬರಕ್ ಹೋಗ್ಬೇಡ್ರಿ. ಇಷ್ಟ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Love you all.